ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 12 ಹಾಗೂ 13 ಮತ್ತೆ 14ನೇ ಕಂತಿನ ಹಣ ನಿಮಗೆ ಒಟ್ಟಿಗೆ 7,500 ಕೋಟಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಅಲ್ಲಿಂದ ನಿಮ್ಮ ಖಾತೆಗೆ ಬರೋದು ಬಾಕಿ ಇರುವಂತದ್ದು. ಸೊ ಹಾಗಾದ್ರೆ ಈಗ ಸೂಚನೆಯನ್ನ ಹಣಕಾಸು ಇಲಾಖೆ ಹೊರಡಿಸಿರುವಂತದ್ದು ವೀಕ್ಷಕರೇ, ನಿಮಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಿಮ್ಮ ಖಾತೆಗೆ ಹಣ ಯಾವಾಗ ಜಮಾ ಆಗತ್ತೆ? ಒಟ್ಟಿಗೆನೆ ಜಮಾ ಆಗತ್ತಾ? 6,000, 4,000 ಜಮಾ ಆಗತ್ತಾ ಅಥವಾ 2,000 ಜಮಾ ಆಗತ್ತಾ? 7,500 ಕೋಟಿ ಅಂದ್ರೆ ಟೋಟಲ್ ಆಗಿ 6 ಕಂತು, 3 ಕಂತುಗಳು ನಿಮ್ಮ ಖಾತೆಗೆ ಬರುವ ಹಾಗೆ, ಅಂದ್ರೆ ಒಂದು ಕಂತುಗಳಿಗೆ ಸುಮಾರು 2,500 ಕೋಟಿ ಹಣ ಬೇಕಾಗತ್ತೆ. ಸೊ ಈಗ 2 ಕಂತುಗಳಿಗೆ 4,000 5,000 ಹಣ ಬೇಕಾಗತ್ತೆ. ನೆಕ್ಸ್ಟ್ 3 ಕಂತುಗಳಿಗೆ 7,500 ಕೋಟಿ ಹಣ ಸಮಥಿಂಗ್ ಬೇಕಾಗತ್ತೆ. ಸೊ ಅಷ್ಟೊಂದು ಹಣವನ್ನ ಈಗಾಗಲೇ ಹಣಕಾಸು ಇಲಾಖೆ ಬಿಡುಗಡೆ ಮಾಡ್ತಾ ಇರುವಂತದ್ದು. ಸೊ ಇನ್ನು ನಿಮ್ಮ ಖಾತೆಗೆ ಯಾವಾಗ ಬರುತ್ತೆ, Laxmi hebbalkar ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಇಂಪಾರ್ಟೆಂಟು ಈ ಒಂದು ಯೋಜನೆಯ ಬಗ್ಗೆ ತಿಳ್ಕೊಳ್ಳಿ. ಈ ಒಂದು ಯೋಜನೆ ಹಳೆ ಯೋಜನೆನೇ, ಆದ್ರೆ ಇದಕ್ಕೆ ಅರ್ಜಿ ಸಲ್ಲಿಸ್ಬಿಟ್ಟು ಈಗಾಗಲೇ ಮನೆಗಳನ್ನ ಕೂಡ ಪಡ್ಕೋತಾ ಇದ್ದಾರೆ, ಓಕೆನಾ. ಸೊ ಈ ಒಂದು ಬಹಳ ದಿನ ಆಯ್ತು ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಇನ್ನೂ ಕೂಡ ಮನೆ ಸಿಕ್ಕಿಲ್ಲ ಅನ್ನೋರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಮುಖ್ಯಮಂತ್ರಿ 1 ಲಕ್ಷ ಯೋಜನೆ ಅಂತ, ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಈಗಾಗಲೇ ಗೊತ್ತಾಗ್ಬೋದು ನಿಮ್ಗೆ. ಈ ಒಂದು ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಹೆಡ್ಲೈನ್ ಹೇಳಿದ್ಮೇಲೆ ನಿಮ್ಗೆ ಗೊತ್ತಾಗ್ಬೋದು. ಸೊ ಅದಕ್ಕೆ ಇನ್ನೂ ಕೂಡ ಅರ್ಜಿ ಸಲ್ಲಿಸಬಹುದು, ಮುಂದೆ ಒಂದು ಮನೆಯನ್ನ ಪಡ್ಕೋಬಹುದು. ನೆಕ್ಸ್ಟ್ ಈಗಾಗಲೇ ಯಾರು ಅರ್ಜಿ ಸಲ್ಲಿಸಿದ್ರೆ ಅವ್ರಿಗೆ ಕೂಡ ಮನೆ ಸಿಗ್ತಾ ಇದೆ. ಸೊ ಹಾಗಾದ್ರೆ ಇದಕ್ಕೆ ಅರ್ಜಿ ಹೇಗೆ ಸಲ್ಲಿಸಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಈಗಾಗಲೇ ಅರ್ಜಿ ಸಲ್ಲಿಸಿದ್ವಿ ನಾವು ಮನೆಯನ್ನ ಯಾವ ರೀತಿಯಾಗಿ ಪಡ್ಕೋಬಹುದು, ಸೊ ನಮ್ಮ ಮನೆಗೆ ನಮಗೆ ಯಾವಾಗ ಮನೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇನ್ನೊಂದು ನಿಮ್ಮ ಕಡೆ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡ್ತಾರೋ ಬಿಡ್ತಾರೋ ನಿಮಗೆ ಬಿಟ್ಟಿದ್ದು, ಆದರೆ ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಬಹಳಷ್ಟು ಜನ ಬಡ ಜನ ಇರ್ತಾರೆ, ಎಲ್ಲೋ ಜೋಪಡಿಯಲ್ಲಿ ಎಲ್ಲೋ ಎಲ್ಲೋ ಮಳಿ ಸಿಕ್ಕಾಪಟ್ಟೆ ಮಳಿ ಆಗ್ತಾ ಇದೆ, ಸೊ ಪ್ರವಾಹ ಕೂಡ ಬರ್ತಾ ಇದೆ, ಇರ್ಲಿಕ್ಕೆ ಮನಿ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಅವರಿಗೆ ಹೆಲ್ಪ್ ಆಗಲಿ ಅಂತ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಆದಷ್ಟು ಅವರು ಕೂಡ ಏನಾದರೂ ಟ್ರೈ ಮಾಡಿ ಮನೆಯನ್ನ ಪಡ್ಕೋಬಹುದು, ಓಕೆನಾ. ಸೊ ನೋಡಿ, ಈಗ ಈ ಒಂದು ಯೋಜನೆ ಬಗ್ಗೆ ಮೊದಲಿಗೆ ನಾನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ gruha laxmi yojane ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ gruha laxmi yojane ಬಗ್ಗೆ ಎಲ್ಲನೂ ಕೂಡ ಅಪ್ಡೇಟ್ ಅನ್ನ ಸಾಕಷ್ಟು ಯೂಟ್ಯೂಬರ್ಸ್ ಕೊಡ್ತಾ ಇರ್ತಾರೆ, ನಾನು ಕೂಡ ಕೊಡ್ತಾ ಇರ್ತೀನಿ. ಆದ್ರೆ ಈ ಒಂದು ಯೋಜನೆ ಬಗ್ಗೆ ಯಾರು ಕೂಡ ಇನ್ನೂವರೆಗೂ ಕೂಡ ಹೇಳಿಲ್ಲ ಕ್ಲಿಯರ್ ಆಗಿ, ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಒಂದು ಯೋಜನೆಗೆ ಹೆಸರು ಏನು, 1 ಲಕ್ಷ ಮುಖ್ಯಮಂತ್ರಿ 1 ಲಕ್ಷ ಯೋಜನೆ ಅಂದ್ರು ಈ ಒಂದು ಯೋಜನೆ ಹೆಸರೇ. ನೆಕ್ಸ್ಟ್ ರಾಜೀವ್ ಗಾಂಧಿ ವಸತಿ ಯೋಜನೆ ಅಂದ್ರು ಈ ಒಂದು ಯೋಜನೆನೇ. ನೆಕ್ಸ್ಟ್ ಬಹುಮಹಡಿ ಯೋಜನೆ ಅಂತ ಹೊಸ ಒಂದು ನಾಮಕರಣ ಮಾಡಿದ್ದಾರೆ. ಸೊ ಈ ಒಂದು ಯೋಜನೆ ಹೆಸರು ಇದು ಕೂಡ. ಟೋಟಲ್ ಆಗಿ 3 ಹೆಸರುಗಳಿಂದ ಈ ಒಂದು ಯೋಜನೆಗೆ ಕರೀತಾರೆ. ಈಗ 2024ರಲ್ಲಿ ಈ ಒಂದು ಮನೆಗಳನ್ನ ಎಂಡ್ ಒಳಗಾಗಿನೇ ಕೊಡ್ಬೇಕಂತ ಮುಖ್ಯಮಂತ್ರಿಯವರು, ಈಗ ನಮ್ಮ ಒಂದು CM ಅವರು ಏನ್ ಮಾಡಿದ್ದಾರೆ, ಕಟ್ಟುನಿಟ್ಟಾದ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸೊ ಈಗಾಗಲೇ ಈ ಒಂದು ಯೋಜನೆ 2017ರಲ್ಲಿನೇ ಪ್ರಾರಂಭವಾಗಿದೆ. ಯಾರು ಮೊದಲಿಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದಿರ ನೋಡಿ, ಸೊ ಅವ್ರಿಗಂತೂ ಈ ಯೋಜನೆಯಲ್ಲಿ ಯಾರು ಠೇವಣಿಯನ್ನ ಮಾಡಿ ಅರ್ಜಿಯನ್ನ ಸಲ್ಲಿಸಿದ್ರ ಅವರಿಗೆ ಸದ್ಯದಲ್ಲಿ ಈಗ 2024 ಡಿಸೆಂಬರ್ ಒಳಗಾಗಿನೇ ನಿಮಗೆ ಮನೆ ಸಿಗೋದಿದೆ. ಸೊ ಎಷ್ಟು ಅಂದ್ರೆ 4,000ಕ್ಕಿಂತ ಹೆಚ್ಚಿನ ಮನೆಗಳನ್ನ ಈಗಾಗಲೇ ಎಲ್ಲರಿಗೂ ಕೂಡ ಕೊಡೋರಿದ್ದಾರೆ. ಸೊ ಈ ಒಂದು ಯೋಜನೆಯಲ್ಲಿ ಬಹಳ ಮನೆಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮುಂದೆ ತಿಳಿತಾ ಹೋಗೋಣ. ಸದ್ಯಕ್ಕೆ ಈಗ ಸದ್ಯದಲ್ಲಿ ಈ ಒಂದು ಯೋಜನೆಯನ್ನ ಪ್ರಾರಂಭಿಸಲಿಕ್ಕೆ ಈಗಾಗಲೇ 2017ರಲ್ಲಿ ಪ್ರಾರಂಭವಾಗಿ ಮಾಡಿದ್ರು. ಇದುವರೆಗೂ ಕೂಡ ಸ್ಥಾಪನೆ ಮಾಡ್ಲಿಕ್ಕಾಗಿದ್ದಿಲ್ಲ, ತಾಂತ್ರಿಕ ದೋಷ ಆಗಿರಲಿ ಅಥವಾ ಆ ಸ್ಥಳ ಸಿಗ್ಲಿಕ್ಕೆ ಒಂದು ಆಗಿದ್ದಿಲ್ಲ. ಸೊ ಅದಕ್ಕೋಸ್ಕರ ಲೇಟ್ ಆಗಿದೆ ಅಂತ ಒಂದು ಕಾರಣಗಳನ್ನ ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಈಗ ಈ ಒಂದು ಯೋಜನೆಯಲ್ಲಿ ಯಾವ ರೀತಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಸೊ ಯಾವ ರೀತಿ ಈ ಒಂದು ಯೋಜನೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಿಯರಿಟಿ ಕೊಡ್ತೀನಿ. ಇಲ್ಲಿ ನೋಡಿ, ಎಷ್ಟು ಮನೆಗಳು ನಿರ್ಮಾಣ ಅಂದ್ರೆ 1 ಲಕ್ಷ ಮನೆಗಳ ನಿರ್ಮಾಣ ಗುರಿ ಇದೆ. 1 ಲಕ್ಷದ ಮನೆಗಳ ನಿರ್ಮಾಣ ಮಾಡುವಂತಹ ಗುರಿ ಇದೆ ಅಂತ ಈ ಒಂದು ಯೋಜನೆಯಡಿಯಲ್ಲಿ ಕಾಮಗಾರಿಕೆಯಲ್ಲಿರುವಂತಹ ಮನೆಗಳ ಸಂಖ್ಯೆ ಟೋಟಲ್ ಆಗಿ ಈಗಾಗಲೇ ಕೆಲಸ ಅಂದ್ರೆ ರೆಡಿ ಮಾಡ್ತಾ ಇರುವಂತಹ ಮನೆಗಳ ಸಂಖ್ಯೆ ನೋಡಿ 46,500 ಮನೆಗಳು, 46,500 ಮನೆಗಳನ್ನ ಈಗಾಗಲೇ ರೆಡಿ ಮಾಡ್ತಾ ಇದಾರಂತೆ. ಓಕೆನಾ? ಸೊ ಡಿಸೆಂಬರ್ನಲ್ಲಿ 4,000 ಫಲಾನುಭವಿಗಳಿಗೆ ಮನೆ ಸಿಗಲಿದೆ. ಡಿಸೆಂಬರ್ ಒಳಗಾಗಿ ಡಿಸೆಂಬರ್ನಲ್ಲಿ ಆ 4,000 ಒಂದು ಮನೆಗಳು ಎಲ್ಲ ಫಲಾನುಭವಿಗಳಿಗೆ ಯಾರು ಅರ್ಜಿ ಸಲ್ಲಿಸಿದ್ದಾರೆ, ಆರಂಭಿಕ ಠೇವಣಿ ಮಾಡಿರ್ತಾರೆ, ಸೊ ಅವರಿಗೆ ಮನೆಗಳು ಸಿಗ್ತಾ ಇರುವಂಥದ್ದು. ನೆಕ್ಸ್ಟು ಈ ಒಂದು ಮನೆ, ಈ ಒಂದು ಘಟಕದ ವೆಚ್ಚ ಎಷ್ಟು, ಸಬ್ಸಿಡಿ ಮತ್ತೆ ಎಷ್ಟು ಸಿಗತ್ತೆ, ಈ ಒಂದು ಮನೆಗಳ ವೆಚ್ಚ ಎಷ್ಟಾಗತ್ತೆ ಮತ್ತೆ ಇದಕ್ಕೆ ಸಬ್ಸಿಡಿ ಎಷ್ಟು ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಒಂದು ಮನೆಯ ವೆಚ್ಚ ಟೋಟಲಿ ಒಂದು BHK ಮನೆಯ ವೆಚ್ಚ ಎಷ್ಟಾಗತ್ತೆ ಅಂದ್ರೆ 11,20,000 ವೆಚ್ಚ ಆಗತ್ತೆ ಅಂತೆ. ಇದು ವಿತ್ ಟ್ಯಾಕ್ಸ್ ಹಿಡ್ಕೊಂಡು, ಇಲ್ಲಿ GST tax ಹಿಡ್ಕೊಂಡೇನೆ 11,20,000 ವೆಚ್ಚ ಆಗತ್ತಂತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಸಬ್ಸಿಡಿ ಸಾಮಾನ್ಯ ವರ್ಗದವರಿಗೆ ಎಷ್ಟು ಸಿಗತ್ತಂದ್ರೆ, ಅಂದ್ರೆ ಜನರಲ್ದವರಿಗೆ 2,70,000 ರೂಪಾಯಿ ಫ್ರೀಯಾಗಿ, 2,70,000 ರೂಪಾಯಿ ಫ್ರೀಯಾಗಿ ಸಿಗ್ತಾ ಇರುವಂಥದ್ದು. ಅದರಲ್ಲಿ ನೀವು 11,20,000 ಮೈನಸ್ ಮಾಡಿದ್ರೆ ಟೋಟಲಿ 8,50,000 ರೂಪಾಯಿ ನಿಮಗೆ ಖರ್ಚಾಗತ್ತೆ. ಓಕೆನಾ? ಯಾರು ಜನರಲ್ ಕ್ಯಾಟಗರಿದವ್ರು ಇರ್ತೀರಾ, ಸೊ ಅವರಿಗೆ 8,50,000 ರೂಪಾಯಿ ವೆಚ್ಚ ಆಗುತ್ತೆ ಟೋಟಲ್ ನೀವು ಒಂದು ಮನೆಯನ್ನ ಪಡ್ಕೋಬೇಕಂದ್ರೆ ಕೊನೆಯದಾಗಿ ಇದು. ಓಕೆನಾ? ಸೊ ಇದರಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಕಾದಿರುವಂಥದ್ದು, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ ಮುಂದೆ. ನೋಡಿ, ಈಗ SC ST ಫಲಾನುಭವಿಗಳಿಗೆ ಎಷ್ಟು ಸಿಗುತ್ತೆ ಸಬ್ಸಿಡಿ ಅನ್ನೋದಾದ್ರೆ 3,50,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, 7.7 ಲಕ್ಷ ಇವರಿಗೆ ವೆಚ್ಚ ಆಗುತ್ತೆ. ಅಂದ್ರೆ 11.20 ಲಕ್ಷ, 11,20,000 ಒಳಗೆ 3,50,000 ಮೈನಸ್ ಮಾಡಿದ್ರೆ 7,70,000 ರೂಪಾಯಿ ಹಣ ಇವರಿಗೆ ಹೂಡಿಕೆ ಮಾಡಬೇಕಾಗತ್ತೆ ಅಲ್ಲಿ, ಅವಾಗ ಮನೆ ಕೊಡ್ತಾರೆ ಇವರಿಗೆ. ಓಕೆನಾ? ನೆಕ್ಸ್ಟ್ ನೋಡಿ, ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ, ಸೊ ಅವ್ರು ನೋಡಿ ಇಲ್ಲಿ ಸಾಮಾನ್ಯ ವರ್ಗದವರು ಜನರಲ್ ಕ್ಯಾಟಗರಿದವರಿಗೆ ಕೂಡ 1 ಲಕ್ಷ ರೂಪಾಯಿ ಸಬ್ಸಿಡಿ ಇದೆ. ಇನ್ನೂ ಅದು 2 ಲಕ್ಷ ಬಿಟ್ಬಿಟ್ಟು 2,70,000 ಬಿಟ್ಟು ಮತ್ತೆ 1 ಲಕ್ಷ ರೂಪಾಯಿ ಸಬ್ಸಿಡಿ ಇರುವಂಥದ್ದು. ಟೋಟಲಿ ಎಷ್ಟು 3,70,000 ರೂಪಾಯಿ ಇವರಿಗೆ ಸಬ್ಸಿಡಿ ಆದ ಹಾಗೆ. ನೆಕ್ಸ್ಟು SC ST ಕ್ಯಾಟಗರಿದವ್ರಿಗೂ ಕೂಡ ಗುಡ್ ನ್ಯೂಸ್ ಇರುವಂಥದ್ದು. ಈಗಾಗಲೇ 3,50,000 ರೂಪಾಯಿ ಏನು ಸಬ್ಸಿಡಿ ಇದೆ, ಫ್ರೀ ಆಗಿದೆ ನೋಡಿ, ಅದರ ಜೊತೆಗೇ 1 ಲಕ್ಷ ರೂಪಾಯಿ ಸೇರ್ಪಡೆ ಆಗುತ್ತೆ. ಟೋಟಲಿ 4,50,000 ರೂಪಾಯಿ ಸಬ್ಸಿಡಿ ಸಿಕ್ಕ ಹಾಗೆ ನಿಮಗೆ ಮನೆಯ ವೆಚ್ಚ ಎಷ್ಟಾಗತ್ತೆ ಅಂದರೆ ಜನರಲ್ದವರಿಗೆ ಟೋಟಲಿ ಈಗ ನೋಡಿ ಜನರಲ್ದವ್ರಿಗೆ ಎಷ್ಟಾಗತ್ತೆ ಅಂದ್ರೆ 8,50,000 ರೂಪಾಯಿ ಆಗ್ತಾ ಇತ್ತಲ್ವಾ, ಅದು 7,50,000 ರೂಪಾಯಿ ಆಗುತ್ತೆ. ನೆಕ್ಸ್ಟು SC ST ಫಲಾನುಭವಿಗಳಿಗೆ 7,70,000 ರೂಪಾಯಿ ಏನು ಆಗ್ತಾ ಇತ್ತಲ್ವಾ, ಅದು 6,70,000 ರೂಪಾಯಿ ಆಗುತ್ತೆ. ಇಷ್ಟು ಒಂದು ನಿಮಗೆ ವೆಚ್ಚದಿಂದ ಮನೆಯನ್ನು ಪಡ್ಕೋಬಹುದು. ಹಾಗಾದ್ರೆ ಈ 1 ಲಕ್ಷ ರೂಪಾಯಿ ಹೆಚ್ಚಿನ ಸಬ್ಸಿಡಿ ಯಾರ್ಯಾರಿಗೆ ಸಿಗ್ತದೆ ಅಂತ ಕೇಳ್ಬೋದು. ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಆರಂಭಿಕ ಠೇವಣಿಯನ್ನ ಯಾರು ಮಾಡಿರ್ತೀರಾ ಸೊ ಅವರಿಗೆ ಮಾತ್ರ ಈ ಒಂದು ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ನೆಕ್ಸ್ಟ್ ಮುಖ್ಯಮಂತ್ರಿ ಈ ಒಂದು ಯೋಜನೆಯಲ್ಲಿ ಈ ಯೋಜನೆಗೆ ಎಲ್ಲಿಗೆ ಜಾರಿ ಅಂದ್ರೆ ಈ ಮನೆಗಳ ನಿರ್ಮಾಣ ಎಲ್ಲಿ ಆಗ್ತಾ ಇದೆ ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ ಎಲ್ಲಿ ನಿರ್ಮಾಣ ಆಗ್ತಾ ಇದೆ ಅನ್ನೋದಾದ್ರೆ ಯಶವಂತಪುರದಲ್ಲಿ ನಿರ್ಮಾಣ ಆಗ್ತಾ ಇದೆ. ಸೊ ಅನೇಕಲ್ನಲ್ಲಿ ನಿರ್ಮಾಣ ಆಗ್ತಾ ಇದೆ. ನೆಕ್ಸ್ಟ್ ಬೆಂಗಳೂರು ದಕ್ಷಿಣದಲ್ಲಿ ನಿರ್ಮಾಣ ಆಗ್ತಾ ಇದೆ. ಮಹಾದೇವಪುರದಲ್ಲಿ ನಿರ್ಮಾಣ ಆಗ್ತಾ ಇದೆ. KR ಪುರಂನಲ್ಲಿ ನಿರ್ಮಾಣವಾಗ್ತಾ ಇದೆ. ನೆಕ್ಸ್ಟ್ ಯಲಹಂಕದಲ್ಲಿ ನಿರ್ಮಾಣವಾಗ್ತಾ ಇದೆ. ನೆಕ್ಸ್ಟ್ ದಾಸರಹಳ್ಳಿಯಲ್ಲಿ ಕೂಡ ಈಗ ನಿರ್ಮಾಣ ಆಗ್ತಾ ಇರುವಂತದ್ದು. ಟೋಟಲಿ ಇಲ್ಲಿ 7 ಒಂದು ಜಿಲ್ಲೆಗಳಲ್ಲಿ ನಿರ್ಮಾಣ ಆಗ್ತಾ ಇರುವಂತದ್ದು. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿರ್ಮಾಣ ಆಗ್ತಾ ಇದೆ, ಅಲ್ಲಿ ನೀವು ಹೋಗಿ ವಾಸ ಮಾಡಬೇಕಾಗತ್ತೆ. ಸೊ ಇಷ್ಟೊಂದು ಮನೆಗಳನ್ನ ಈಗಾಗಲೇ 4,000 ಮನೆಗಳನ್ನ ಡಿಸೆಂಬರ್ ಒಳಗಾಗಿ ಕೊಡೋರಿದ್ದಾರೆ. ಟೋಟಲಿ 46,500 ಮನೆಗಳನ್ನ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು. ಸದ್ಯದಲ್ಲಿ ಕಾಮಗಾರಿಕೆ ನಡೀತಾ ಇರುವಂಥದ್ದು. 1 ಲಕ್ಷ ಮನೆಗಳನ್ನ ಒಂದು ರೆಡಿ ಮಾಡುವಂತಹ ಸಾಧ್ಯತೆ ಇದೆ, ಅವರು ಗುರಿಯನ್ನ ಹೊಂದಿದಾರಂತೆ. ಸೊ ನೋಡೋಣ, ಈಗ ಸದ್ಯದಲ್ಲಿ 4,000 ಫಲಾನುಭವಿಗಳಿಗೆ ಈ ಮನೆಗಳು ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ಮನೆಗಳಲ್ಲಿ ಒಂದು ಯಾರ್ಯಾರು ಈಗಾಗಲೇ ಸಬ್ಸಿಡಿ ಮುಖಾಂತರ ಯಾರು ಅರ್ಜಿಯನ್ನ ಠೇವಣಿಯನ್ನ ಹೂಡಿ ಅರ್ಜಿಯನ್ನ ಸಲ್ಲಿಸಿದ್ರ ನೋಡಿ, ಸೊ ಅವರಿಗೆ ಈಗಾಗಲೇ ಮನೆಗಳು ಸಿಗ್ತವೆ. ಇನ್ನು ನಮಗೆ ಮುಂದೆ ಮನೆ ಸಿಕ್ಕರೆ ಸಿಗ್ಲಿ, ಆಗಲೇ ನಾವು ಕೂಡ ಅರ್ಜಿ ಸಲ್ಲಿಸ್ತೀವಿ ಹೇಳಿ ಅಂತ ನೀವು ಕೇಳೋದಾದ್ರೆ ಇಲ್ಲಿ ನೋಡಿ, ಈ ಒಂದು ಯೋಜನೆಗೆ ಈಗಾಗಲೇ ನೀವು ಅರ್ಜಿಯನ್ನ ಸಲ್ಲಿಸಬೇಕಂದ್ರೆ ಸೊ ನಿಮ್ಮ ಹತ್ರ ಏನ್ ಮಾಡ್ಬೇಕಾಗತ್ತೆ, ಈಗಾಗಲೇ ಸಬ್ಸಿಡಿ ಈಗಾಗಲೇ ಠೇವಣಿಯನ್ನ ಹೂಡಬೇಕಾಗತ್ತೆ. ನೀವು ಮೊದಲನೇದಾಗಿ ಎಷ್ಟು 2 ಲಕ್ಷ ಅಥವಾ 3 ಲಕ್ಷ ರೂಪಾಯಿ ಠೇವಣಿಯನ್ನ ಹೂಡಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ಸಬ್ಸಿಡಿ ಮುಖಾಂತರ ಮನೆ ಮಾಡಿ ಕೊಡ್ತಾರೆ. ಆ ಒಂದು 3 ಲಕ್ಷ ರೂಪಾಯಿ ಹೂಡಿಕೆ ಮಾಡಿರ್ತೀರಾ, ಮತ್ತೆ ಅಲ್ಲಿ ಸಬ್ಸಿಡಿ ಒಂದು 6-7 ಲಕ್ಷ ರೂಪಾಯಿ ಆಗುತ್ತೆ ಟೋಟಲ್ ಎಲ್ಲನೂ ಕೂಡಿ. ಸೊ ಮತ್ತೆ ನೀವು ಮುಂದೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಅವ್ರಿಗೆ ಕೊಟ್ಟದ್ದೇ ಆದ್ರೆ ಸೊ ನಿಮ್ಮ ಮನೆ ನಿಮಗೆ ಒಂದು ಚಾವಿ ಹಾಕಿಬಿಟ್ಟು ಕೊಟ್ಬಿಡ್ತಾರೆ. ಸೊ ಈ ರೀತಿ ಒಂದು ಪ್ರೊಸೆಸಿಂಗ್ ಇರುವಂತ. ಮತ್ತೆ ಇಲ್ಲಿ ಹೊಸದಾಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಪ್ಪ ಅಂದ್ರೆ ಸೊ ನೀವು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಸೊ ನಿಮಗೆ ಕನ್ಫರ್ಮ್ ಮಾಡ್ಕೊಂಡು ಈಗ ಸದ್ಯದಲ್ಲಿ ಚೇಂಜ್ ಮಾಡ್ತಾ ಇದ್ರೆ ಅರ್ಜಿ ಸ್ಥಳಗಳನ್ನ ಕೂಡ ಚೇಂಜ್ ಮಾಡ್ತಾ ಇರುವಂತದ್ದು. ಸೊ ಸದ್ಯಕ್ಕೆ ಈಗ ನಿಮ್ಮ ಆಯಾ ಜಿಲ್ಲೆದವರು ಈಗಾಗಲೇ ಬೆಂಗಳೂರು ಜಿಲ್ಲೆಗಳಲ್ಲಿ ಮಾತ್ರ ಇದು ಇರುವಂತದ್ದು. ಸೊ ಅದನ್ನ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಈಗ ಬರೀ ಬೆಂಗಳೂರು ಜಿಲ್ಲೆಗಳಲ್ಲಿ ಮಾತ್ರ ಮನೆಗಳನ್ನ ಕಟ್ಕೊಂಡ್ರೆ ಸೊ ಪ್ರತಿ ಜಿಲ್ಲೆನೂ ಕೂಡ ಪ್ರತಿ ತಾಲೂಕುಗಳಲ್ಲಿ ಪ್ರತಿ ಗ್ರಾಮದಲ್ಲಿನೂ ಕೂಡ ಬಡ ಜನರಿದ್ದಾರೆ. ಸೊ ಅಲ್ಲಿ ಕೂಡ ನಿರ್ಮಾಣ ಮಾಡ್ಬೇಕಲ್ವಾ. ಸೊ ಅಲ್ಲಿ ಕೂಡ ನಿರ್ಮಾಣ ಈಗ ಸದ್ಯದಲ್ಲಿ ಮಾಡ್ತಾ ಇಲ್ಲ.
ಅದಕ್ಕೆ ಜಾರಿ ಮಾಡೋರು ಇದ್ದಾರೆ. ಸೊ ಜಾರಿ ಏನಾದರೂ ಬೇರೆ ಬೇರೆ ಜಿಲ್ಲೆದಲ್ಲಿ ಮಾಡೋದೇ ಆದ್ರೆ, ಈಗ ವಿಜಾಪುರ ಆಗಿರ್ಲಿ, ಬೆಳಗಾವಿ ಆಗಿರ್ಲಿ, ಈಗಾಗಲೇ ಕೊಪ್ಪಳ, ಕೋಲಾರ, ಈ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ನಾವು ಒಂದು ರೆಡಿ ಮಾಡ್ತಾ ಇದೀವಿ ಮನೆಗಳನ್ನ ಅಂತ ಕೊಟ್ಟದ್ದೇ ಆದ್ರೆ, ಸೊ ಆಯಾ ಜಿಲ್ಲೆಗಳಲ್ಲಿ ಅಲ್ಲಿರುವಂತಹ ಒಂದು ಸ್ಥಳಗಳನ್ನ ನಿರ್ಮಾಣ ಒಂದು ಕ್ರಿಯೇಟ್, ಅದಕ್ಕೋಸ್ಕರನೇ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ, ನೀವು ಇಲ್ಲಿನೇ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತ ಹೇಳಿ. ಸೊ ಆವಾಗ ನಿಮ್ಗೆ ಏನ್ ಮಾಡ್ತೀನಿ ನಾನು ಆ ಒಂದು ವಿಡಿಯೋದಲ್ಲಿ ನಿಮ್ಗೆ ಇಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸ್ಬೇಕಪ್ಪ ಅಂತ ಹೇಳಿ ನಾನು ಕ್ಲಿಯರಿಟಿ ಕೊಡ್ತೀನಿ, ಓಕೆನಾ. ಸದ್ಯಕ್ಕೆ ಈಗ ಬೆಂಗಳೂರದವರಿಗೆ ಮಾತ್ರ ಈ ಒಂದು ಯೋಜನೆ ಸೀಮಿತ ಆಗಿದೆ. ಸೊ ಬೆಂಗಳೂರದಲ್ಲಿರುವಂತಹ ಒಂದು ವಾಸವಾಗಿರುವಂತಹ ಫುಟ್ಪಾತ್ನಲ್ಲಿ ವಾಸ ಆಗಿರ್ತಾರೆ, ಸೊ ಅಲ್ಲೋ ಇಲ್ಲೋ ವಾಸವಾಗಿರ್ತಾರೆ, ಎಲ್ಲಾದ್ರೂ ಜೋಪಡಿಯಲ್ಲಿ ವಾಸ ಆಗಿರ್ತಾರೆ ಬಹಳಷ್ಟು ಜನರು ಬೆಂಗಳೂರಿನಲ್ಲಿ ಇದಾರಂತ ಬಳಿಕ. ಸೊ ಅಲ್ಲಿ ಎಲ್ಲರೂ ಕೂಡ ಶ್ರೀಮಂತರೇನಿರುವುದಿಲ್ಲ, ಅಲ್ಲಿ ಕೂಡ ಬಡ ಜನರು ಇರ್ತಾರೆ. ಸೊ ಈ ಕಡೆ ಎಲ್ಲ ಜಿಲ್ಲೆನೂ ಕೂಡ ಬಡವರ ಜನರು ಇರ್ತಾರೆ. ಇವರು ಬರೀ ಬೆಂಗಳೂರಿನಲ್ಲಿ ಮಾಡಬೇಕಾಗಿರುವಂತಹ ಯೋಜನೆ ಅಲ್ಲ ಇದು, ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಮಾಡಬೇಕಾಗಿರುವಂತಹ ಯೋಜನೆ. ಸೊ ಬೆಸ್ಟ್ ಯೋಜನೆ ಆಗಿದೆ, ಆದ್ರೆ ಇದನ್ನ ಎಲ್ಲ ಕಡೆನೂ ಕೂಡ ಜಾರಿಗೆ ಮಾಡಬೇಕು, ಎಲ್ಲ ಕಡೆನೂ ಕೂಡ ಹಮ್ಮಿಕೊಳ್ಬೇಕು ಇದು, ಹೌದಲ್ವಾ? ಸೊ ಆಗ ಮಾತ್ರ ಎಲ್ಲರೂ ಕೂಡ ಒಂದು ಬಡತನ ರೇಖೆಗಿಂತ ಒಂದು ರೇಂಜ್ದಲ್ಲಿ ಬರಲಿಕ್ಕೆ ಸಾಧ್ಯ. ಇದು ಸರ್ಕಾರ ಬರೀ ಈ ಒಂದು ಜಿಲ್ಲೆಗಳಿಗೆ, ಈ ಒಂದು ಕಾಷ್ಟದವರಿಗೆ, ಆ ಒಂದು ಕಾಷ್ಟದವರಿಗೆ, ಈ ಒಂದು ಜಿಲ್ಲೆದವರಿಗೆ ಮಾತ್ರ ಸೀಮಿತ ಇದು ಅಂತ ಕೊಡಬಾರ್ದು. ಸೊ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಪ್ರತಿಯೊಂದು ಕಾಷ್ಟದಲ್ಲಿ ಕೂಡ ಬಡ ಜನರು ಇರ್ತಾರೆ, ಎಲ್ರಿಗೂ ಕೂಡ ಕೊಟ್ಟದ್ದೇ ಆದ್ರೆ ಸೊ ಎಲ್ಲರಿಗೂ ಕೂಡ ಹೆಲ್ಪ್ ಆಗುವಂತಹ ಸಾಧ್ಯತೆ. ಸೊ ಪರ್ಸನಲಿ ನನ್ನ ಕಡೆಯಿಂದ ರಿಕ್ವೆಸ್ಟು, ಇದನ್ನ ಎಲ್ಲ ಜಿಲ್ಲೆದಲ್ಲಿನೂ ಕೂಡ ಜಾರಿ ಮಾಡಿ ಅಂತ ನನ್ನ ಕಡೆಯಿಂದ ರಿಕ್ವೆಸ್ಟು. ಸೊ ನಿಮ್ಮ ಅನಿಸಿಕೆ ಏನು ಅನ್ನೋಂಥದ್ದನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ. ಸೊ ಈಗ gruha laxmi yojane ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಫಲಾನುಭವಿಗಳು ಇದಕ್ಕೂ ಕೂಡ ವೇಟ್ ಮಾಡ್ತಾ ಇರ್ತೀರಾ. ಇಲ್ಲಿ ನೋಡಿ, gruha laxmi yojane ವೀಕ್ಷಕರೇ, ಈಗಾಗಲೇ 7,500 ಕೋಟಿ ಹಣ ಫಂಡ್ ರಿಲೀಸ್ ಆಗ್ತಾ ಇದೆ ಒಂದು ಆಹಾರ ಒಂದು ಹಣಕಾಸು ಇಲಾಖೆಯಿಂದ. ಸೊ ಅದು ಇನ್ನೇನು ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಆದ ತಕ್ಷಣವೇ ಏನ್ ಮಾಡ್ತಾರೆ ಸಚಿವರು, ಏನ್ ಮಾಡ್ತಾರೆ ಅದನ್ನ ಟ್ರೆಸರಿಗೆ DBTಗೆ ಪುಷ್ ಮಾಡ್ತಾರೆ. ಸೊ DBTದಿಂದ ಏನ್ ಮಾಡ್ತವೆ, ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೋತವೆ. ಆ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ಸೊ ನಮ್ಮ ನಿಮ್ಮೆಲ್ಲರ ಖಾತೆಗೆ ಹಣವನ್ನ ಜಮಾ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ, ಓಕೆನಾ. ಸೊ ಈ ರೀತಿ ಪ್ರೊಸೆಸಿಂಗ್ ನಡೀತಾ ಇದೆ. ಈಗ ಸದ್ಯದಲ್ಲಂತೂ ಇಷ್ಟೊಂದು ಹಣ ಎಲ್ಲರಿಗೆ ಒಮ್ಮೆಲೆ ಜಮಾ ಮಾಡ್ಲಿಕ್ಕೆ ಬರಲ್ಲ. 6,000 ಹಣ ಒಟ್ಟಿಗೆ ಜಮಾ ಆಗೋದಿಲ್ಲ. ಸೊ 2,000 ರೂಪಾಯಿ ಪ್ಲಸ್ 2,000 ರೂಪಾಯಿ ಪ್ಲಸ್ 2,000 ರೂಪಾಯಿ ಈ ರೀತಿಯಾಗಿ ಡಿವೈಡ್ ಆಗಿ ಹಣ ಜಮಾ ಆಗತ್ತೆ. ಒಂದೇ ವಾರದಲ್ಲಿ ಜಮಾ ಆಗತ್ತೆ, ಓಕೆ, ಇಲ್ಲ ಅನ್ನೋದಿಲ್ಲ, ಆದ್ರೆ ಡಿವೈಡ್ ಆಗಿ ಜಮಾ ಆಗತ್ತೆ, ಒಟ್ಟಿಗೆ ಜಮಾ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ತಾಂತ್ರಿಕ ದೋಷ ಆಗೋದು ಸಹಜನೇ. ಸೊ ಅದಕ್ಕೋಸ್ಕರ ಇಷ್ಟೊಂದು ಹಣವನ್ನ ಒಟ್ಟಿಗೆ ಜಮಾ ಮಾಡ್ತಾ ಹೋದ್ರೆ ತಾಂತ್ರಿಕ ದೋಷ 100% ಆಗತ್ತೆ. ಸೊ ಮತ್ತೆ ಏನಾದ್ರೂ ಪೆಂಡಿಂಗ್ ಅಂತ ಹಣ ಉಳಿದಿದ್ದಾದ್ರೆ ಮತ್ತೆ ನಿಮಗೆ ಹಣ ಬರ್ಲಿಕ್ಕೆ ಲೇಟ್ ಆಗ್ಬೋದು. ಸೊ ಅದಕ್ಕೋಸ್ಕರ ಆ ರೀತಿ ಮಾಡೋದೇ ಬೇಡ. ಇವರು ಹಂತ ಹಂತವಾಗಿನೇ ಹಾಕ್ಲಿ, ಆದಷ್ಟು ಒಂದು ವಾರದಲ್ಲಿ ಎಲ್ಲ ಕಂತುಗಳನ್ನ ಕ್ಲಿಯರ್ ಮಾಡಲಿ ಅಂತ ನಮ್ಮ ಕಡೆಯಿಂದ ಕೂಡ ರಿಕ್ವೆಸ್ಟು. ಸದ್ಯದಲ್ಲಿ ಬಿಡುಗಡೆ ಮಾಡಿದ್ರೆ ಇನ್ನೆರಡು ದಿನಗಳಲ್ಲಿ ಹಣ ನಿಮ್ಮ ಖಾತೆಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭಿಸುತ್ತೆ, ಓಕೆ. ಸೊ ಇದ್ರ ಬಗ್ಗೆ ಸದ್ಯದಲ್ಲಿ ಇಷ್ಟಂತೂ ಅಪ್ಡೇಟ್ ಕೊಟ್ಟಿದ್ದಾರೆ, ಸೊ ನಿಮ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.